ಜಗತ್ತಲ್ಲಿ ನೂರಕ್ಕೆ ನೂರು ನೀವು ಅಂದುಕೊಂಡಂತೆ ನಡೆದುಕೊಳ್ಳೋ ಒಬ್ಬನೇ ಒಬ್ಬ ಮನುಷ್ಯನನ್ನಾದರೂ ನೋಡಿದ್ದೀರಾ? ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ತಂದೆ ತಾಯಿ, ನಿಮ್ಮ ಮಕ್ಕಳು, ನಿಮ್ಮ ಸ್ನೇಹಿತರು, ಯಾರಾದರೂ ನೂರಕ್ಕೆ ನೂರು ನೀವು ಅಂದುಕೊಂಡ ಹಾಗೆ ನಡ್ಕೊಳ್ತಾರಾ? ಇಲ್ಲ. ಆದರೆ ನಿಮ್ಮೊಳಗೆ ಇರೋ ಕೇವಲ ಈ ಒಂದು ವ್ಯಕ್ತಿ, ಅಂದರೆ ನೀವು, ಕೊನೆ ಪಕ್ಷ ಈ ವ್ಯಕ್ತಿ ನೀವು ಅಂದುಕೊಂಡಂತೆ ಇರಬೇಕು ಅಲ್ವಾ? ಈ ಒಂದು ವ್ಯಕ್ತಿ ನೀವು ಅಂದುಕೊಂಡ ಹಾಗಾದರೆ ಜೀವನ ಅದ್ಭುತವಾಗುತ್ತೆ. ಒಮ್ಮೆ ಜೀವನ ಅದ್ಭುತವಾದರೆ ನೀವು ಮಾಡೋ ಎಲ್ಲದರಲ್ಲೂ ಸಹಜವಾಗಿ ಅದನ್ನು ಹೊರಸೂಸ್ತೀರಿ. ಹಾಗಾಗಿ ಇನ್ನರ್ ಇಂಜಿನಿಯರಿಂಗ್ ಪ್ರಕ್ರಿಯೆ ನೀವು ನಿಜಕ್ಕೂ ನಿಮ್ಮನ್ನು ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಳೋ ಸಾಧ್ಯತೆಯನ್ನು ನಿಮಗಾಗಿ ನಿರ್ಮಿಸುತ್ತೆ. ಒಮ್ಮೆ ಇದನ್ನು ಮಾಡಿದರೆ ಸಹಜವಾಗಿ ನೀವಿರೋ ವಾತಾವರಣವನ್ನೂ ಸಹ ನೀವು ಅಂದುಕೊಂಡಂತೆ ನಿರ್ಮಿಸಿಕೊಳ್ಳೋ ಹಾಗೆ ಮಾಡುತ್ತೆ.